ಡಾಕ್ಟರ್ ಎಚ್ ಎಸ್ ವೆಂಕಟೇಶ್ ಮೂರ್ತಿ ಇವರ ಬಾಲ್ಯದ ಹೆಸರು ಶ್ರೀನಿವಾಸ್. ಇವರು ಇಂದಿನ ದಾವಣಗೆರೆ ಜಿಲ್ಲೆಯ ಚನ್ನಗಿರಿ ತಾಲೂಕಿನ ಹೊದಿಗೆರೆ ಗ್ರಾಮದಲ್ಲಿ ಇಪ್ ಜೂನ್ ಇಪ್ಪತ್ತ್ಮೂರರ ಸಾವಿರದ ಒಂಬೈನೂರ ನಲವತ್ತ್ನಾಲ್ಕರಂದು ಜನಿಸಿದರು. ಇವರು ಕವಿತೆ, ನಾಟಕ, ಪ್ರಬಂಧ, ಕಾದಂಬರಿ, ಮಕ್ಕಳ ಸಾಹಿತ್ಯ, ಅನುವಾದ, ವಿಮರ್ಶೆ ವಿಮರ್ಶೆ ಮೊದಲಾದ ಮೊದಲಾದ ಪ್ರಕಾರಗಳಲ್ಲಿ ಸಾಹಿತ್ಯ ಕೃಷಿ ಮಾಡಿದ್ದಾರೆ. ಆಧುನಿಕ ಆಧುನಿಕ ಸಾಹಿತ್ಯದ ಕೃತಿಗಳನ್ನು ಸಾಹಿತ್ಯದ ಕೊಟ್ಟು ಮಹತ್ವದ ಲೇಖಕರಲ್ಲಿ ಒಬ್ಬರು. ಕವಿ, ಅಂಕಣಕಾರರ, ನಾಟಕಕಾರರು, ಚಿತ್ರ ಕಲಾವಿದರು ಹೌದು. ಪ್ರಸ್ತುತ. ಅಮ್ಮ ನೀಡುವ ಆತ್ಮವಿಶ್ವಾಸ ಎಷ್ಟು ಚೈತನ್ಯ ತುಂಬುತ್ತದೆ ಎಂಬುದನ್ನು ಮಗುವಿನ ಹೇಳಿಸುವಿರುವುದು ಕಂಡುಬರುತ್ತದೆ.